ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಳ್ಳ ಕದೀಮ ತಾಂಡವ್ ಸಕ್ಕಿ ಬೀಳ್ತಾನ. ಈ ಕಡೆ ಭಾಗ್ಯ ಮತ್ತು ತಾಂಡವ್ ಬದುಕಿನ ಅಂತಿಮ ಘಟ್ಟ, ನಿರ್ಣಾಯಕ ಘಟ್ಟ ಬಂದೇ ಬಿಡ್ತಾ. ಈ ಕಡೆ ಒಂದು ಮಹಾ ತಿರುವು ಸಿಕ್ಕೇ ಬಿಡತ್ತ. ಏನಾಗ್ತದೆ ಏನಾಗದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೇವರ ಸನ್ನಿಧಿಯಲ್ಲೇ ಭಾಗ್ಯ ಮತ್ತು ತಾಂಡವ್ ಜೀವನಕ್ಕೆ ಒಂದು ಮಹಾ ತಿರುವು ಸಿಗ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಇವರಿಬ್ಬರ ಬದುಕಿನ ಒಂದು ದೊಡ್ಡ ನಿರ್ಧಾರ ಆಗೇ ಬಿಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಸತ್ಯ ಸ್ಫೋಟಕ್ಕೆ ಕ್ಷಣಗಣನೆ ಕೂಡ ಅಂತ ಹೇಳ್ಬೋದು. ಕತೆ ಒಂದು ಮಹಾ ತಿರುವನ್ನೇ ತಗೋತಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪಾ ಅಂತದಾಗೋಯ್ತು ಅಂತ ಅನ್ಕೊಂಡ್ರೆ, ಶ್ರೇಷ್ಠ ತಾಂಡವ್ ಮದುವೆ ಇನ್ವಿಟೇಷನ್ ಕಾರ್ಡ್. ಆ ಒಂದು ಇನ್ವಿಟೇಷನ್ ಕಾರ್ಡಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಫೋಟೋ ಕೂಡ ಇದೆ. ಫೋಟೋನ ಪ್ರಿಂಟ್ ಮಾಡಿಸಿದಾಳೆ ಕೂಡ. ಇತ್ತ ತಾಂಡವ್ಗೆ ಗೊತ್ತೇ ಇಲ್ಲ ಈ ಒಂದು ಮದುವೆ ಗ್ರ್ಯಾಂಡ್ ಆಗಿ ನಡೀತದೆ ರೆಸಾರ್ಟಲ್ಲಿ ಅನ್ನೋದು. Because ಅವನು ಆ ಒಂದು ಫೋಟೋನು ನೋಡದೆ ಹೊರತು ಸ್ಥಳನ ನೋಡಲೇ ಇಲ್ಲ. ಆದರೆ ಹತ್ತು ಜನಕ್ಕೆ ಕರೆಯೋಕೆ ಇಷ್ಟೆಲ್ಲ ಬೇಕಾ ಅಂತ ಪ್ರಶ್ನೆ. ಆದರೆ ಇಲ್ಲಿ ಶ್ರೇಷ್ಠ ತುಂಬ ಗ್ರ್ಯಾಂಡಾಗಿ ಮದುವೆ ಆಗ್ತಿದ್ದಾಳೆ. ಅಂದರೆ ಖಂಡಿತ ಈ ಒಂದು ಸಮಯ ಭಾಗ್ಯ ಮತ್ತು ತಾಂಡವ್ ಲೈಫ್ಗೆ ದೊಡ್ಡ ತಿರುವನ್ನೇ ಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಅಬ್ಬಬ್ಬ ಏನಪ್ಪ ಆಗ್ತದೆ ಅಂತ ಅನ್ಕೊಂಡ್ರೆ, ಆ ಒಂದು ಇನ್ವಿಟೇಷನ್ ಕಾರ್ಡನ್ನ ಇಲ್ಲಿ ಪುರೋಹಿತರು ಭಾಗ್ಯ ಕೈಗೆ ಕೊಟ್ಬಿಡ್ತಾರೆ. ಅಪಾಯಿಂಟ್ಮೆಂಟ್ ಲೆಟರ್ನ ಲೆಟರನ್ನು ಪೂಜೆ ಮಾಡ್ಸೋಕ್ಕೆ ಭಾಗ್ಯ ಕೊಟ್ಟರೆ ಅದ್ರ ಜೊತೆ ಇನ್ವಿಟೇಷನ್ ಕಾರ್ಡನ್ನು ಕೂಡ ಕೊಟ್ಟು ಕಳಿಸ್ಬಿಡ್ತಾರೆ. ಈ ಒಂದು ಪುರೋಹಿತರು ಮಾಡಿದ ಎಡವಟ್ಟಿಂದ ಶ್ರೇಷ್ಠ ತಾಂಡವ್ ಇಕ್ಕಟ್ಟಿಗೆ ಸಿಕ್ಕಾಕೋಬೇಕಾಗ್ದ. Because ಅದು ಹೋಗಿರೋದು ಭಾಗ್ಯ ಕೈಗೆ. ಈ ವಿಷಯ ಗೊತ್ತಾಗ್ತಿದ್ದಾಗ ಅವ್ರಿಗೆ ತಲ್ಲಣನೇ ಉಂಟಾಗ್ಬಿಡತ್ತ. ಅದು ಭಾಗ್ಯ ಅನ್ನೋ ವಿಷಯ ಗೊತ್ತಾದ್ಮೇಲಂತೂ ಹೇಳ ತೀರೋದು ಅವರಿಬ್ರು ಸಂಕಟ. ನಂತರ ಈ ಕಡೆ ಭಾಗ್ಯ ತಾಂಡವ್ನ ಶ್ರೇಷ್ಠ ಜೊತೆ ದೇವಸ್ಥಾನದಲ್ಲಿ ನೋಡಿದ್ದೆ. ಏನಪ್ಪಾ ಅದು, ಯಾವತ್ತು ನಾನಾಗ್ಲಿ ಅತ್ತೆ ಆಗ್ಲಿ ಕರೆದ್ರೆ ದೇವಸ್ಥಾನಕ್ಕೆ ಬರ್ತಿರ್ಲಿಲ್ಲ, ನೆಪಗಳು ಹೇಳ್ತಿದ್ರೆ ಟೈಮ್ ಇಲ್ಲ, ಕೆಲಸ ಇದೆ, ಹಾಗೆ ಹೀಗೆ ಅಂತ. ಆದ್ರೆ ಇವತ್ತು ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀರಾ ಅಂತ ಪ್ರಶ್ನೆ ಮಾಡಿದಾಗ, ಏನು ಯಾಕೆ ದೇವಸ್ಥಾನಕ್ಕೆ ಬರಬಾರ್ದಾ, ನಿನ್ನ ಹತ್ರ ಪ್ರಶ್ನೆಗಳನ್ನ ನನ್ನನ್ನು ಯಾಕೆ ಕೇಳ್ತಾ ಇದೀಯಾ ನೀನು, ನಿನ್ನ ಹತ್ರ ಪರ್ಮಿಷನ್ ತಗೊಂಡು ದೇವಸ್ಥಾನಕ್ಕೆ ಬರಬೇಕಾ ಅಂತ ಹೇಳ್ತಿದ್ರೆ, ಈ ಕಡೆ ಶ್ರೇಷ್ಠ ನಾನು ಕಾರ್ ಕೆಟ್ಟೋಯ್ತು, ಆನ್ the way sir ಹೋಗ್ತಿದ್ರು, ಹಾಗಾಗಿ ಅವ್ರ ಹತ್ರ ಡ್ರಾಪ್ ತೊಗೊಂಡೆ, ದೇವಸ್ಥಾನಕ್ಕೆ ಬಂದು ಹೋಗ್ಬಾರ್ದಲ್ವಾ, ಹಾಗಾಗಿ ಕರೆದೆ ಬಂದರು ಅಷ್ಟೇ ಅಂತ ಹೇಳ್ತಾಳೆ. ಈ ಕಡೆ ಭಾಗ್ಯ ನಾನಾ ರೀತಿ ಬರಬಾರ್ದು ಅಂತ ಹೇಳಲಿಲ್ಲ, ಯಾರು ಬೇಕಿದ್ರು ದೇವಸ್ಥಾನಕ್ಕೆ ಬರ್ಬೋದು ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ಶ್ರೇಷ್ಠ ಭಾಗ್ಯನ ಈ ಬ್ರೌನ್ ಸ್ಯಾರಿ ನಾಚಿಕೆ ಆಗಲ್ವಾ ಇನ್ನೊಬ್ರು ವಸ್ತು ತಗೊಂಡು ಹೋಗೋಕೆ ಅಂತ ಕರೆದಿರ್ತಾಳೆ. ಹಾಗಾಗಿ ಭಾಗ್ಯ ಯಾಕೆ ನೀವು ನನ್ನನ್ನು ಕರೆದಾಗ ಆಯ್ತಲ್ಲ ಅಂತ ಹೇಳೋದಕ್ಕೆ, ಹಾಗೇನಿಲ್ಲ ಭಾಗ್ಯ, ಸುಮ್ಮನೆ ಪ್ರ್ಯಾಂಕ್ ಮಾಡಿದೆ ಅಂದಾಗ ನೀವು ಪ್ರ್ಯಾಂಕ್ ಮಾಡೋರಲ್ಲ ನನ್ನ ಜೊತೆ ಅಂತ ಸೀರಿಯಸ್ ಆಗಿ ಹೇಳ್ತಾಳೆ ಭಾಗ್ಯ. ನಿನ್ನನ್ನು ತುಂಬ ದಿನ ಆಗಿತ್ತಲ್ವಾ ನೋಡಿ ಅಂತ ಇನ್ನೊಂದು ನೆಪ ಹೇಳಿದ್ರೆ ಶ್ರೇಷ್ಠ ನೀವು ಮೊನ್ನೆ ಮೊನ್ನೆ ತಾನೇ ನನ್ನನ್ನು ನೋಡಿದ್ರಲ್ಲ ಅಂತ ಹೇಳ್ತಾಳೆ ಭಾಗ್ಯ. ನಂತರ ಇನ್ನೇನು ಮಾಡೋದು, ಈ ಭಾಗ್ಯನ ಮುಚ್ಚಿಸ್ಬೇಕು ಅಂದರೆ ದುಡ್ಡಿನ ವಿಷಯನೇ ಎತ್ತಬೇಕು ಅಂತ ಅನ್ಕೊಂಡಿದ್ದೆ ಶ್ರೇಷ್ಠ. ನನಗೆ ದುಡ್ಡು ಕೊಡಬೇಕಾಗಿತ್ತಲ್ಲ, ಅರೇಂಜ್ ಮಾಡಿದ್ಯಾ ಭಾಗ್ಯ ಯಾಕಂದರೆ ಮದುವೆ ತುಂಬ ಹತ್ರ ಬರ್ತದೆ ಹಾಗಾಗಿ ಅಂತ ಹೇಳಿದಾಗ ಹಾಂ ಅರೇಂಜ್ ಮಾಡ್ತಾ ಇದ್ದೀನಿ ಅಂತ ಹೊರಟೆ ಬಿಡ್ತಾಳೆ. ಈ ಕಡೆ ಶ್ರೇಷ್ಠಗಂತೂ ಫುಲ್ ಖುಷಿ. ನೋಡಿದ್ಯಾ ತಾಂಡವ್ ದುಡ್ಡು ಕೇಳಿದ ತಕ್ಷಣ ಹೇಗೆ ಹೋಗ್ಬಿಟ್ಲು, ಅಷ್ಟೊಂದು ಪ್ರಶ್ನೆ ಮಾಡ್ತಿದ್ಲು ಅಂತ. ನಿನ್ನ ದುಡ್ಡಿನ ಮನೆ ಏನಾದರೂ ಆಗಲಿ, ಅವಳತ್ರ ಇನ್ವಿಟೇಷನ್ ಕಾರ್ಡ್ ಇದೆ, ಮರ್ತು ಹೋದ್ಯಾ? ಪೂಸಿ ಮಾಡಿ ಇನ್ವಿಟೇಷನ್ ಕಾರ್ಡ್ ತಗೊಳ್ಳೋದು ಆಗ್ತಾ ಇರ್ಲಿಲ್ವಾ ಅಂತ ರೇಗ್ತಿದ್ದಾನೆ. ಅಯ್ಯೋ ನನಗೆ ಮರ್ತೇ ಹೋಯ್ತು, ಸರಿ ನಾನು ಕೇಳಿದ ತಕ್ಷಣ ಕೊಟ್ಬಿಡ್ತಿದ್ಲ ಅವಳು ಅಂತ ಶ್ರೇಷ್ಠ ಹೇಳಿದಕ್ಕೆ ಸರಿ ನಾನು ಬರ್ತೀನಿ, ಇನ್ವಿಟೇಷನ್ ಕಾರ್ಡ್ನ ಮೊದಲು ಅವಳ ಹತ್ರ ತಗೋಬೇಕು ಅಂತ ತಾಂಡವ್ ಹೋಗ್ತಿದ್ದಾನೆ. ಈ ಶ್ರೇಷ್ಠ ಮಾಡುವ ಅವಾಂತರದಿಂದ ಅಷ್ಟಿಷ್ಟಲ್ಲ, ಈ ಭಾಗ್ಯ ಮತ್ತು ಶ್ರೇಷ್ಠ ಇಂದ ನನಗೆ ಜೀವನದಲ್ಲಿ ನೆಮ್ಮದಿನೇ ಇಲ್ದಾಗ ಆಗಿದೆ ಅಂತ ಫುಲ್ ಸಿಟ್ಟು ಮಾಡಿಕೊಂಡು ಬರ್ತಿದ್ದಾನೆ. ಈ ಕಡೆ ಭಾಗ್ಯ ಹೋಗ್ಬೇಕಿದ್ರೆ ಅವಳ ಹತ್ರ ಬ ಈ ಕಡೆ ಇಷ್ಟೊಂದು ಬಿಸಿಲಲ್ಲಿ ಹೋಗಬೇಡ ಭಾಗ್ಯ, ನಮ್ಮಿಬ್ಬರ ನಡುವೆ ಎಷ್ಟೇ ಜಗಳ ಇರ್ಬೋದು, ಆದರೆ ಅದನ್ನೆಲ್ಲ ನಾನೀಗ ಮನಸ್ಸಲ್ಲಿ ಇಟ್ಕೊಳ್ಳೋನಲ್ಲ, ಬಾ ಇಲ್ಲಿ ಅಂತ ಹೇಳಿ ಭಾಗ್ಯ ಬೇಡ ಬೇಡ ಅಂದರೂ ಕೂಡ ಬ್ಯಾಗ್ ಕಿತ್ಕೊಂಡು ನಡಿ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಈ ಕಡೆ ಭಾಗ್ಯ ದೂರ ಹೋಗ್ತಿದ್ದಾಗೆ ಅವಳು ಬ್ಯಾಗನ್ನು ಚೆಕ್ ಮಾಡ್ತಿದ್ದಾನೆ. ಅದನ್ನು ನೋಡೇ ಬಿಡ್ತಾಳೆ ಭಾಗ್ಯ. ಏನು ಚೆಕ್ ಮಾಡ್ತಿದ್ರೆ ನನ್ನ ಬ್ಯಾಗನ್ನು ಅಂತ ಕೇಳ್ತಿದ್ದಾಳೆ. ಏನೂ ಇಲ್ಲಪ್ಪ, ಹಾಗೆ ಓಪನ್ ಇತ್ತು ಕ್ಲೋಸ್ ಮಾಡ್ತಿದ್ದೆ ಅಷ್ಟೇ ಅಂದಾಗ ಬ್ಯಾಗನ್ನು ಕಿತ್ಕೊಂಡು, ನಾನು ಆಲ್ರೆಡಿ ಹೇಳಿದ್ದೇನೆ ಯಾರ ಡಿಪೆಂಡೆನ್ಸ್ ಕೂಡ ಆಗಲ್ಲ, ನಾನೇ ನನ್ನ ಸಂಸಾರನ ನಡೆಸ್ತೀನಿ ಅಂತ. ಹಾಗೆ ನಾನೇ ಸಂಸಾರನ ನಡೆಸ್ತೀನಿ, ಜೊತೆಗೆ ನಿಮ್ಮನ್ನು ನೆಚ್ಕೊಂಡು ನಾನು ಹೊರಗಡೆ ಬರಲಿಲ್ಲ, ನನ್ನ ಕಾಲ್ಗಳನ್ನ ನೆಚ್ಕೊಂಡು ನಾನು ಹೊರಗಡೆ ಬಂದಿದ್ದು, ನನ್ನ ಮನೆ ಹೋ ಹೇಗೆ ಹೋಗಬೇಕು ಅಂತ ಗೊತ್ತಿದೆ ಕೊಡಿ ಅಂತ ತೊಗೊಂಡು ಹೊರಟೇ ಬಿಡ್ತಾಳೆ. ಎಷ್ಟು ಅಹಂಕಾರ ಅವಳಿಗೆ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಕೂಡ ದುರಹಂಕಾರ ತೋರಿಸ್ತಾಳೆ. ಹೀಗೋ ಬ್ಯಾಗಲ್ಲಿರೋ ಇನ್ವಿಟೇಷನ್ ಕಾರ್ಡ್ ಎತ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅದಕ್ಕೂ ಕೂಡ ಕಲ್ಲು ಹಾಕ್ಬಿಟ್ಲು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಶ್ರೇಷ್ಠ ಮಾಡುವ ಅವಾಂತರ ಅಷ್ಟಿಷ್ಟಲ್ಲ, ಇವಳಿಂದ ನಾನು ಇನ್ನೂ ಏನೇನು ಎದುರಿಸ್ಬೇಕು, ಅದೇನಾದರೂ ಕುಸುಮಾಂಬೆಗೆ ಸಿಕ್ಕಿದ್ರೆ ನನ್ನ ಕತೆ ಅಷ್ಟೇ ಮುಗೀತು ಅಂತ ಅನ್ಕೋತಿದ್ರೆ ಅಲ್ಲಿ ಶ್ರೇಷ್ಠ ಹೋದ ತಕ್ಷಣ ಅವಳ ಗಾಡಿ ಗ್ಲಾಸ್ ಪುಡಿ ಪುಡಿ ಆಗಿರುತ್ತೆ, ಟೈರ್ ಅಂತೂ ಪಂಚರೇ ಆಗ್ಬಿಟ್ಟಿರತ್ತೆ. ಇದನ್ನೆಲ್ಲ ನೋಡಿದ್ದೆ ಶ್ರೇಷ್ಠ ಸೆಟ್ ಮಾಡ್ಕೋತಾಳೆ, ಇದನ್ನೆಲ್ಲ ಪೂಜೆ ಮಾಡಿದ್ದು ಅಂತ ಗೊತ್ತಾಗುತ್ತೆ. ಲೆಟರ್ ಕೂಡ ಓದ್ತಾಳೆ. ಇದೇ ರೀತಿ ಆಡಿದ್ರೆ ನಿನ್ನ ಕಾರ್ಗಾಗಿರೋ ಗೊತ್ತೇನೆ ನಿನಗೂ ಆಗತ್ತೆ ಅನ್ನೋ ಎಚ್ಚರಿಕೆ ಕೊಟ್ಟಿದ್ರೆ ನಿನಗೆ ತೋರಿಸ್ತೀನಿ, ಮದುವೆ ಆಗಲಿ ಏನು ಮಾಡ್ತೀನಿ ಅಂತ ಈ ಶ್ರೇಷ್ಠ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತಿದ್ದಾಳೆ ತನ್ನಷ್ಟಕ್ಕೆ ತಾನೆ. ನಂತರ ತಾಂಡವ್ಗೆ ಕಾಲ್ ಮಾಡಿ ಅವರಿಬ್ರು ಏನು ಮಾಡಿದ್ದಾರೆ ಗೊತ್ತಾ, ಈ ರೀತಿ ಮಾಡಿದ್ದಾರೆ ಅಂದಾಗ ನನ್ನ ಟೆನ್ಷನ್ ನನಗೆ, ನಿಂದು ಒಳ್ಳೆ ಸರಿ ಹೋಯ್ತಲ್ಲ ಅಂತಿದ್ದಾಗೆ ಹೌದೌದು ನಿನ್ನ ಕುಟುಂಬ ನಿನ್ನ ಸಂಸಾರ ನಿನ್ನ ಮಕ್ಕಳು ಎಲ್ಲ ಟೆನ್ಷನ್ ತೆಗೆದು ನನ್ನ ಮೇಲೆ ಬಾರಿಸು, ಯಾಕೆ ಹೇಳು ನನಗೇನೂ ಮಾತಾಡಲ್ಲ ಅಂತ ಅಲ್ವಾ, ನೋಡು ನನಗೂ ಕೂಡ ಸಿಟ್ಟು ಬರ್ತದೆ, ನಿಂದು ಯಾವಾಗಲೂ ಕೂಡ ಇದೇ ಆಯಿತು, ಬಿಟ್ಟು ಇವಳು ಒಬ್ಳಿದ್ದಾಳೆ ಅಂತ ಅವಳ ಮೇಲೆ ರೇಗೋದು ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡೇ ಬಿಡ್ತಾಳೆ. ತಕ್ಷಣ ತಾಂಡವ್ ಕಾಲ್ ಬ್ಯಾಕ್ ಮಾಡಿ, ನೀನೇನು ಯೋಚನೆ ಮಾಡಬೇಡ ಹಣಿ, ನಿನ್ನ ಮನೆಗೆ ಹೋಗು, ಕ್ಯಾಬ್ನ ಬುಕ್ ಮಾಡಿಕೊಂಡು ನಾನು ಹೇಗೋ ಮೆಕ್ಯಾನಿಕ್ನ ಕರೆದು ಕಾರ್ ರೆಡಿ ಮಾಡಿಸಿ ಅವನೇ ತನ್ನ ಮನೆಗೆ ಬಿಡ್ತಾನೆ ಅಂದಾಗ, ತುಂಬ thanks Tandav, ನನಗೆ ಗೊತ್ತಿತ್ತು ನೀನು ಇದೇ ರೀತಿ ಮಾಡ್ತೀಯ ಅಂತ, ನನ್ನ ಕಷ್ಟದಲ್ಲಿ ಯಾವಾಗಲೂ ಕೂಡ ನೀನು ನನ್ನ ಜೊತೆ ನಿಲ್ತೀಯ ಅಂತ ಹೇಳಿ ಶ್ರೇಷ್ಠ ಮನೆಗೆ ಹೋಗ್ತಾಳೆ. ಈ ಕಡೆ ತಾಂಡವ್ ಕೂಡ ಮನೆಗೆ ಹೊರಡ್ತಿದ್ದಾನೆ, ಇನ್ನೂ ಕೂಡ ಭಾಗ್ಯ ಬಂದಿಲ್ಲ. ಈ ಕಡೆ ಕುಸುಮವ್ರು ಕೂಡ ತುಂಬ ಸುಸ್ತಾಗಿ ಮನೆಗೆ ಬರ್ತಾರೆ. ಏನಿದು ಇಷ್ಟು ಸುಸ್ತಾಗಿದೆಯಾ, ಎಲ್ಲಿ ಹೋಗಿದೆ ಅಂದಾಗ ಸುಮತಿ ಅಕ್ಕನ್ ಜೊತೆ ಹಾಗೆ ತುಂಬ ದೂರ ವಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿವೆ ಮಾತಾಡಿಕೊಂಡು, ಹಾಗೆ ತುಂಬ ದೂರ ಹೋಗ್ಬಿಟ್ವಲ್ವಾ, ತುಂಬ ಆಯಾಸ ಆಗಿದೆ, ಭಾಗ್ಯ ಭಾಗ್ಯ ಬಿಸಿನೀರು ತೊಗೊಂಡು ಬಟ್ಟೆ ತೊಗೊಂಡು ಬಾ ಅಂತಿದ್ರೆ ಈ ಕಡೆ ಏನು ಇಷ್ಟೊಂದು ಕರೆದ್ರು ಬರ್ತಿಲ್ವಲ್ಲ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಎಲ್ಲಿದ್ದಾಳೆ ಬರೋಕೆ ನಿಮ್ಮ ಸೊಸೆ? ನಿಮ್ಮಿಂದ ನಿಮ್ಮ ಸೊಸೆ ಇಷ್ಟೊತ್ತಾದರೂ ಕೂಡ ಮನೆಗೆ ಬಂದಿಲ್ಲ, ಬೆಳಿಗ್ಗೆ ಹೋದವಳು. ಇಷ್ಟೆಲ್ಲ ಆಗಿದೆ ಅಂದರೆ ಅದಕ್ಕೆಲ್ಲ ನೀವೇ ಕಾರಣ, ಇಷ್ಟು ನಿಮ್ಮಿಂದಾನೇ ಇಷ್ಟೆಲ್ಲ ಹಚ್ ಹೆಚ್ಕೊಂಡಿರೋದು ಅವಳು. ಸೊಸೆನ ಹಾಗೆ ಬಗ್ಬಡಿಯೋದ್ಬಿಟ್ಟು ಈ ರೀತಿ ಎಲ್ಲ ಸಲಿಗೆ ಕೊಟ್ಟು ಕೂರಿಸಿದ್ರಲ್ವ, ಇನ್ನೇನು ಆಗಬೇಕು? ಮನೆ ಮಕ್ಕಳು ಅಂತ ಅಂದ್ಕೊಂಡು ಮನೇಲಿದ್ಲು ಅಂಥವಳಿಗೆ ಸ್ಕೂಲು ಅದು ಇದು ಅಂತ ತುಂಬಿಸಿ ಮನೆಯಿಂದ ಆಚೆ ಹೋಗುವಾಗ ಮಾಡಿದ್ರೆ ಇದರಿಂದಾಗಿ ಗಂಡ ಹೆಂಡತಿ ನಡುವೆ ಬಿರುಕು ಬಂದು ಇವತ್ತು ಅವರು ದೂರ ಆಗ್ತಿದ್ದಾರೆ. ನನ್ನ ಮಗಳು ಜೀವನ ಹಾಳಾಗಿದೆ ನಿಮ್ಮಿಂದ. ನಿಮಗೆ ನಾನತ್ವ ಜಾಸ್ತಿ, ನಾನು ನಂದು ನಾನು ಮಾಡಿದ್ದೆ ಸರಿ ಅನ್ನೋ ದುರಹಂಕಾರ, ನಿಮ್ಮ ಅಹಂಕಾರದಿಂದ ನನ್ನ ಮಗಳ ಬದುಕನ್ನೇ ಹಾಳು ಮಾಡಿಬಿಟ್ರಿ ಅಂತ ಸುನಂದವ್ರು ಹೇಳ್ತಿದ್ರೆ, ಸುನಂದವ್ರೆ ನಿಮ್ಮ ಇತ್ತೀಚೆಗೆ ನೀವು ಮಾತಾಡೋ ಬಾಯಿ ಜಾಸ್ತಿ ಆಗ್ತದೆ ನೋಡಿ, ಏನು ಮಾತಾಡ್ತೀರಾ ನೀವು? ಮಾತಾಡ್ತಿರೋದು ನೋಡ್ತಿದ್ರೆ ನಿಮ್ಮ ಮಗಳ ಜೀವನ ನನ್ನಿಂದಾನೇ ಹಾಳಾಯ್ತು ಅಂತ ಹೇಳ್ತಿದ್ರಲ್ವಾ, ನಿಮ್ಮ ಮಗಳು ಜೀವನ ನನ್ನಿಂದ ಉದ್ಧಾರ ಆಗ್ತಿದೆ ಅಂತಿದ್ರೆ ಎಷ್ಟು ಉದ್ಧಾರ ಆಗ್ತಿದೆ ಅಂತ ಕಾಣಿಸ್ತಿದೆಯಲ್ಲ. ಸೊಸೆನ ಕಟ್ನಿಟ್ ಮಾಡಿ ಕಂಡೀಷನ್ ಹಾಕಿ ಇರಿಸ್ಕೊಳ್ಳೋದು ಬಿಟ್ಟು ಈ ರೀತಿ ಹೇಳ್ದೆ ಕೇಳ್ದೆ ಮನೆಯಿಂದ ಆಚೆ ಹೋದವಳು ಇನ್ನೂ ಕೂಡ ಬಂದಿಲ್ವಲ್ಲ, ಇದಕ್ಕೆಲ್ಲ ನೀವು ಕಾರಣ ಅಲ್ಲದೆ ಇನ್ಯಾರು ಕಾರಣ ಅಂತ ಹೇಳ್ತಿದ್ದಾರೆ. ನಿಮ್ಮ ಮಾತು ಕೇಳಿ ಕೇಳಿನ ಈ ರೀತಿ ಆಗಿರೋದು ನನ್ನ ಸೊಸೆ ಅಂದಾಗ ನನ್ನ ಮಾತು ಕೇಳೋದ್ರಿಂದಾನೆ ನಿಮ್ಮ ಸೊಸೆ ಬದುಕು ಉದ್ ಉದ್ಧಾರ ಆಗಿರೋದು. ನಿಜ ಹೇಳಬೇಕು ಅಂದರೆ ನಿಮ್ಮ ಸೊಸೆ ಬದುಕು ಉದ್ಧಾರ ಆಗಿದ್ದೆ ನಮ್ಮನೆಗೆ ಬಂದಮೇಲೆ ಅಂದಾಗ, ಹೌದೌದು ಎಷ್ಟು ಉದ್ಧಾರ ಆಗಿದೆ ಅಂತ ನೋಡ್ತಿದ್ದೇನಲ್ಲ. ಗಂಡ ಹೆಂಡತಿನ ಹೆಂಡತಿ ಪಟ್ಟದಿಂದ ಕೆಳಗಿಳಿಸ್ತಿದ್ದಾನೆ, ಡಿವೋರ್ಸ್ ಕೊಡ್ತಿದ್ದಾನೆ, ನನ್ನ ಮಗಳು ಜೀವನನೇ ಬೀದಿಗೆ ಬೀಳ್ತಿದೆ, ಅವಳ ಲೈಫ್ ಉದ್ಧಾರ ಆಗಿದೆಯಂತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಂತ ಹೇಳ್ತಿದ್ರ, ನಮ್ಮಮ್ಮನಿಂದ ಇಷ್ಟೆಲ್ಲ ಆಯ್ತು ಅಂತ ಹೇಳ್ಬೇಡಿ, ನಮ್ಮಮ್ಮ ದೇವತೆ, ದೇವತೆ ಬೇಕಿದ್ರೆ ದೇವ್ರು ಬೇಕಿದ್ರೆ ತಪ್ಪು ಮಾಡ್ಬಿಡ್ಬೋದು, ಆದ್ರೆ ಕುಸುಮಾಂಬೆ ಅವರು ತಪ್ಪು ಮಾಡೋಕ್ ಸಾಧ್ಯನೇ ಇಲ್ಲ. ಅಪ್ಪಪ್ಪ ನಮ್ಮಮ್ಮ ಏನ್ ಮಾಡಿದ್ದಾರೆ, ಈ ಮನೆ ಪಾಲ್ ಮಾಡಿರ್ಬೋದಪ್ಪ ಅಷ್ಟೇ ಅಂತ ಹೇಳಿ ತಾಂಡವ್ ಗೇಲಿ ಮಾಡ್ತಿದ್ದಾನೆ. ತಾಂಡವ್ ಸುಮ್ಮನಿರು, ತುಂಬಾ ಹೆಚ್ಚಿಗೆ ಮಾತಾಡ್ಬೇಡ ಅಂತ ಅಪ್ಪ ಅಮ್ಮ ಹೇಳಿದ್ರು ಕೂಡ ನಾನೇನಪ್ಪ ಹೇಳ್ತಿದ್ದೀನಿ, ನಿಜಾನೇ ಹೇಳ್ತಿದ್ದೇನಪ್ಪ, ನಿಜ ತಾನೇ. ಇವತ್ತು ಭಾಗ್ಯ ಬೆಳಿಗ್ಗೆ ಹೋದೋಳು ಇಲ್ಲಿ ತನಕ ಬಂದಿಲ್ಲ. ಹೇಳ್ದೆ ಕೇಳದೆ ಯಾವತ್ತೂ ಹೋದೋಳಲ್ಲ, ಯಾವಾಗಲೂ ಮನೇಲೇ ಬಿದ್ದಿರ್ತಿದ್ಲು, ಅಡುಗೆ ಅದು ಇದು ಮಕ್ಕಳು ಮರಿ ಗಂಡ ಅಂತ ನೋಡ್ಕೊಂಡು. ಆದರೆ ಇವತ್ತು ಅಮ್ಮಂಗೆ ಹೇಳ್ದೆ ಕೇಳದೆ ಹೋಗಿದ್ದಾಳೆ ಅಂದರೆ ಎಷ್ಟು ಮಟ್ಟಿಗೆ ಹೆಚ್ಕೊಂಡಿರ್ಬೋದು. ಇದಕ್ಕೆಲ್ಲ ಕಾರಣ ಯಾರು? ಗ್ರೇಟ್ ಕುಸುಮಾಂಬೆ ಅವರಲ್ವಾ, ಇನ್ಯಾರಾದರೂ ಇದಕ್ಕೆ ಕಾರಣನಾ? ಜೊತೆಗೆ ಯಾವಾಗಲೂ ಮೂರೊತ್ತು ಬಿಸಿ ಬಿಸಿ ಅಡುಗೆ ಬೇಯ್ತಿತ್ತು, ಈಗ ಒಂದೊತ್ತು ಬೇಯ್ತೋ ಇಲ್ವೋ. ಜೊತೆಗೆ ಮೂರು ಹೊತ್ತು ಊಟ ಮಾಡ್ತಿದ್ವಿ ನೆಮ್ಮದಿಯಿಂದ, ಈಗ ಒಂದೊತ್ತು ಊಟ ಮಾಡಿದ್ವೋ ಇಲ್ವೋ ಅಂತನೂ ಕೂಡ ಕೇಳೋರು ಹೇಳೋರು ಇಲ್ಲ ಅಂದಂಗೆ ಆಗೋಯ್ತು. ಇದಕ್ಕೆಲ್ಲ ಯಾರು ಕಾರಣ? ನಮ್ಮಮ್ಮನೇ ತಾನೇ. ನಮ್ಮಮ್ಮನಿಂದ ತಾನೇ ಇಷ್ಟೆಲ್ಲ ಕಾರಣ ಆಗಿರೋದು. ಅತ್ತೆ ಸೊಸೆ ಮನೇನ ತಂದು ಯಾ ಹೇಗಿದ್ದದ ಮನೇನ ಹೇಗೆ ಮಾಡಿಬಿಟ್ರು. ಜೊತೆಗೆ ಇವರಿಬ್ಬರನ್ನ ಕಳ್ಸಿದ್ರೆ ಆದರ್ಶ ಅತ್ತೆ ಸೊಸೆ ಪ್ರೋಗ್ರಾಮ್ಗೆ ಇವರಿಬ್ಬರನ್ನೇ ಗೆದ್ಕೊಂಡು ಬರೋದು. ಗ್ರೇಟ್ ಅತ್ತೆ ಸೊಸೆ ಅಬ್ಬಬ್ಬಾ ಅಂತ ಹೇಳಿ ತಾಂಡವ ಆಡ್ಕೋತಾ ಇದ್ರೆ ಈ ಕಡೆ ಕುಸುಮರು ನನ್ನ ಸೊಸೆ ಏನು ಅಂತ ತೋರಿಸ್ತೀನಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಭಾಗ್ಯ ಕೂಡ ಕತ್ತಲಾಗಿದೆ, ಅತ್ತೆಗೆ ವಿಷಯ ಗೊತ್ತಾದ್ರೆ ಏನಪ್ಪ ಮಾಡೋದು, ವಿಷಯ ಹೇಳ್ಬಿಡೋಣ ಅಂತ ಅನ್ಕೊಂಡ್ರೆ ಆಲ್ರೆಡಿ ಶ್ರೇಷ್ಠ ಅವ್ರ ವಿಷಯದಲ್ಲಿ ಅತ್ತೆ ಕೋಪ ಮಾಡ್ಕೊಂಡಿದ್ದಾರೆ, ವಿಷಯ ಕೂಡ ಹೇಳಕ್ಕಾಗಲ್ಲ, ಕೆಲಸ ಸಿಕ್ತು ಅಂತ. ಈಗ ತುಂಬ ಕತ್ಲಾಗಿದೆ, ಏನು ಮಾಡಲಿ ಅಂತ ಅದೇ ಗಾಬರಿಲಿ ಬರ್ತಿದ್ರೆ ಕಾರ್ಗೆ ಡಿಕ್ಕಿ ಹೊಡೆದು ಬಿಡ್ತಿರ್ತಾಳೆ. ಕಾರವ್ರು ಕೂಡ ಬೈದು ಹೋಗ್ತಾರೆ. ನಂತರ ಅದೇ ಸುಸ್ತಲ್ಲಿ ಭಾಗ್ಯ ಓಡ್ಕೊಂಡು ಫೈನಲಿ ಕತ್ತಲಾಗಿರತ್ತೆ, ಮನೆಗೆ ಬರ್ತಾಳೆ, ನಂಪ ಆಗತ್ತೆ, ಅದಕ್ಕೂ ಏನೋ ಸಮಜಾಯಿಷಿ ನಡೆಯುತ್ತೆ.
ಫೈನಲಿ ಮಕ್ಕಳನ್ನ ಮಲಗಿಸ್ಕೊಂಡು ಅವಳು ಕೂಡ ಮಲ್ಕೊಂಡಿದ್ರೆ ಈ ಕಗ್ಗತ್ತಲಲ್ಲಿ ತಾಂಡವ್ ಕಳ್ಳನ್ ರೀತಿ ರೂಮಿಗೆ ಬರ್ತಿದ್ದಾನೆ. Because ಎಲ್ಲ ಕೂಡ ಮಲ್ಕೊಂಡಿರ್ತಾರೆ, ಇದೇ ಕರೆಕ್ಟ್ ಟೈಮು ಇನ್ವಿಟೇಷನ್ ಕಾರ್ಡ್ ಎತ್ಕೊಳ್ಳೋದಕ್ಕೆ ಅಂತ. ಆದರೆ ತನ್ಮಯ್ ಮಾತ್ರ ಮಲಗಿಲ್ಲ, ಬೆಡ್ಶೀಟ್ ಹಾಕೊಂಡು ಗೇಮ್ಸ್ ಆಡ್ತಾ ಇದ್ದಾನೆ. ನಂತರ ಈ ಕಡೆ ತಾಂಡವ್ ಒಳಗಡೆ ಬರ್ತಿದ್ದಾಗೆ ಕಾಣ್ದಾಗೆ ಒಳಗಡೆ ಬಂದು ಕಬೋರ್ಡ್ ಓಪನ್ ಮಾಡ್ತಿದ್ರೆ ಕಾಲನ್ನು ನೋಡಿದ್ದೆ ಕಳ್ಳ ಕಳ್ಳ ಅಂತ ಜೋರಾಗಿ ತನ್ಮಯ್ ಕಿರ್ಚಿದ ತಕ್ಷಣ ಭಾಗ್ಯಗೆ ಎಚ್ಚರ ಆಗತ್ತೆ. ಕಳ್ಳನ ಅಂದಾಗ ಹೌದಮ್ಮ ಕಳ್ಳನ ನೋಡ್ದೆ ನಾನು, ಭಯ ಆಗ್ತದೆ ಅಂತ ಹೇಳ್ತಿದ್ರೆ ತಾಂಡವ್ ಹಾಗೆ ಹೌಸ್ಕೊಂಡ್ಬಿಡ್ತಾನೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಕೈಗೆ ತಾಂಡವ್ ಕಳ್ಳ ಸಿಕ್ಕಿ ಬೀಳ್ತಾನ? ಇಬ್ಬರ ಬದುಕಿನ ನಿರ್ಣಾಯಕ ಘಟ್ಟ ಬಂದೇ ಬಿಡ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.